ಷಣ್ಮುಖ ದಂಡಕ, ರಚನೆ ರತ್ನಾಮೂರ್ತಿ. ಹೇ ಸ್ವಾಮಿನಾಥ ಇಂದ್ರಾದಿ ಪೂಜಿತ ಪಂಚಾಕ್ಷರಾದಿ ಮನುಮಂತ್ರಿತ ವಲ್ಲೀಶ ಮಮನಾಥ ಅಸ್ತ್ರಾದಿ ಪಂಡಿತ ಗಾಂಗೇಯ ಚಾಂಪೇಯ ಮಲ್ಲಿಕಾ ಸೌಗಂಧ ಕುಸುಮಪ್ರಿಯ ಹೇ ದೇವದೇವಾಯ ಶೈವಾಯ ಶಾಂತಾಯ ಗಹನಾಯ ಡಂಭಾಯ ಅಮೃತಾಯ ಜೃಂಭಾಯ ವೇದಗರ್ಭಾಯ ಶಿಖಿವಾಹನಾಯ ಸುಮನೋಹರಾಯ ಸುರಕಟಕನಾಯಕನೆ ಕ್ರೌಂಚ ವಿದಾರಣನೆ ಪಾರ್ವತೀ ನಂದನನೆ ಪೋತನೆ ಷಡಾನನನೆ ಮೈನಾಕಮರ್ದನನೆ ಕೇಕಿ ವಾಹನನೆ ಹೇ ಮಹಾಸೇನನೆ ಈಶಾನತನೆಯ ಸೌಮ್ಯ ಸುಂದರ ಕಾಯ ಶಕ್ತಿಧರ ಷಾಣ್ಮಾತುರ ಶ್ರೀಶೇಷಾವತಾರ ಭಕ್ತ ಜನಪ್ರಿಯ ವಿಶ್ವೇಶ್ವರ ನಿಜ ಕಾರುಣ್ಯ ಭಂಡಾರ ವ್ಯೋಮಕೇಶ ಕುಮಾರ ನೀಲಕಂಠಾತ್ಮಜ ಮಹಾದೇವಾತ್ಮಜ ಸ್ವಾಮಿ ಕುಕ್ಕುಟಧ್ವಜ ದಿಷಡ್ಭುಜ ವಿರಾಜ ಶರಣಂ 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 ಪ್ರಪದ್ಯೆ ಶರಣಂ ಪ್ರಪದ್ಯೆ. ಅಗ್ನಿಗರ್ಭನು ನೀನು, ಶಮೀಗರ್ಭನು ನೀನು, ಪ್ರಮತ್ತ ಉನ್ಮತ್ತ ಷಣ್ಮುಖನು ನೀನು, ದ್ವಿಷಣ್ನೇತ್ರನು ನೀನು, ರಕ್ಷೋಬಲ ವಿಮರ್ದನನು ದೇವಸೇನಾಪತಿಯು ಕೃತ್ತಿಕಾಸುತ ನೀನು, ಶರೋದ್ಭೂತನು ನೀನು, ವಿಶ್ವರೇತನು ನೀನು, ಶುಭಂಕರ ನೀನು, ಕರುಣಾಕರ ಕರುಣಾಕರ ವಟುವೆ ಮಾಯಾಧರ ಸ್ವಾಮಿ ಸುಮನೋಹರ ಶ್ರೀತಾನಂದದಾತ್ರ ಕಮನೀಯ ಗಾತ್ರ ವಿಧೀಶ ತವ ಶಾಸ್ತ್ರ ತವ ಜನಕ ಫಾಲನೇತ್ರ ದೇವಾಧಿದೇವನುತ ಸುರನರೋರ್ಗನಮಿತ ನಿತಾಂತ ಕಾಂತಿ ಸಂಶೋಭಿತ ಅಕ್ಷಯ ಮಹಿಮಾನ್ವಿತ ನಮುಚಿಸುತ ತಾರಕನ ತಪದುರಿಸಡಾಳಿಸುತ್ತ ಆಪದ್ವಿನಾಶಕನೆ ಸುಡು ಸುಡುತ್ತಲಿರಲು ಸುಮನಸರು ಕಂಗೆಡಲು ನಾಕವೇ ನಡುಗುತ್ತಿರಲು ದಿವಿಜರೇ ದಿಕ್ಕೆಟ್ಟು ಓಡುತ್ತಿರಲು ತಾಪತ್ರಯಾಂತಕನೆ ಋಣತ್ರಯ ವಿಮೋಚಕನೆ ಗೌರಿ ಗೌರಿ ಕುಮಾರಕನೆ ತ್ರೈಲೋಕ್ಯ ನಾಯಕನೇ ಬಂಧಗಳ ಕಳಚುವನೆ ಭವ ಭಯ ವಿನಾಶಕನೇ ಅನಾಥ ವತ್ಸಲನೆ ಅಭಯ ಪ್ರದಾಯಕನೇ ಶರವಣನೆ ಶ್ರೀಕಾರ್ತಿಕೇಯ ಕರುಣೆಯಲಿ ಎಮ್ಮನ್ನು ಸಲಹು ಸಲಹಯ್ಯ ಕರುಣೆಯಲಿ ಎಮ್ಮನ್ನು ಸಲಹು ಸಲಹಯ್ಯ ಸಲಹು ಸಲಹು ಸಲಹೆಂದೊರಲುತ್ತ ತವ ಪದಕ್ಕೆ ಶರಣಾಗಲು ತವ ಪದಕ್ಕೆ ಶರಣಾಗಲು. ಯೂಥಪತಿಯಾಗುತ್ತ ದೇವಗಣ ಪೊರೆಯುತ್ತ ಭಯವನ್ನು ಕಳೆಯುತ್ತ ಕಾಯೋ ಕಾಯೆನ್ನುತ್ತ ಆರ್ತರಾಗೆಲ್ಲರೂ ಗುಹನ ಶರಣಾಗಲು ಮಹಿಮೆ ತೋರೆನ್ನಲು ಮೋದದಲ್ಲಿ ಗಿರಿಜೇಶ ಶರವಣಗೆ ಷಣ್ಮುಖಗೆ ಅನಘಗೆ ಅಗಹರಗೆ ಶಿಖಿವಾಹ ಗಾಂಗೇಯಗೆ ಇಭವಕ್ತ್ರನನುಜಗೆ ಇಂದ್ರಾದಿವಂದಿತಗೆ ಔದಾರ್ಯಶೀಲಗೆ ಉಮಾಪುತ್ರಂಗೆ ಊರ್ಧ್ವಗತಿದಾಯಕೆ ಗತಿ ಕ್ಲೇಶ ವಿನಾಶಕಗೆ ಊರ್ಧ್ವಗತಿದಾಯಕಗೆ ಕ್ಲೇಶ ವಿನಾಶಕಗೆ ಸುರಕಟಕಧಿಪತ್ಯ ವೀಯುತ್ತ ನಲಿಯುತ್ತ ದಿವ್ಯ ಶಸ್ತ್ರಾಸ್ತ್ರಗಳ ನೀಯುತ್ತ ಹರಿಸುತ್ತ ವಾತ್ಸಲ್ಯದಿಂದಲೇ ಬಳಸಿ ಮುದ್ದಾಡುತ್ತ ವಾತ್ಸಲ್ಯದಿಂದಲೇ ಬಳಸಿ ಮುದ್ದಾಡುತ್ತ ಶಾಂಭವಿ ವಿದ್ಯೆಯನ್ನೀಯುತ್ತ ಕಳಿಸಿದನು. ತಾರಕನ ಮರ್ದಿಸುತ್ತ ಮುಡುಹುತ್ತ ಬಾಣನನು ವಂದಿಸಿ ಪ್ರಲಂಬನನು ವಧಿಸಿ ಪ್ರಲಂಬನನು ವೃಂದಾರ ವಂದ್ಯನೆ ವೃಂದಾರ ವಂದ್ಯನೆ ನಂದೀಶ ಪೂಜ್ಯನೆ ದಿವಿಷದರ ಭೀತಿಯನ್ನು ಕಳೆಯೆನ್ನಲು ಸುರಲೋಕ ಕ್ಷೇಮದಲ್ಲಿ ಇರಿಸೆನ್ನಲು ಕಳದಲ್ಲಿ ಜಯಶಾಲಿಯಾಗೆನ್ನಲು ಸುರಲೋಕ ಕ್ಷೇಮದಲ್ಲಿ ಇರಿಸೆನ್ನಲು ಕಳದಲ್ಲಿ ಜಯಶಾಲಿಯಾಗೆನ್ನಲು ಪಿತನಾಜ್ಞೆ ಪಾಲಿಸುತ್ತ ಮಾತೆಯ ಆಶೀರ್ವಾದ ಮುಡಿಯಲ್ಲಿ ಧರಿಸುತ್ತ ಸಂಪ್ರಾಪ್ತ ಯುದ್ಧದಲ್ಲಿ ಪೂರ್ವದೇವರನ್ನೆಲ್ಲ ಸದೆ ಬಡಿದೆ ತಾರಕನ ಶಿರ ಒಡೆದೆ ನಿರ್ಜರರ ಶೋಕ ಕಳೆದೆ ತವ ಪ್ರಭೆಯ ದಿವ್ಯತ್ವ ದರಿವ ತಂದೆ. ಪೂರ್ವದೇವರನ್ನೆಲ್ಲ ಸದೆ ಬಡಿದೆ ತಾರಕನ ಶಿರ ಒಡೆದೆ ನಿರ್ಜರರ ಶೋಕ ಕಳೆದೆ ತವ ಪ್ರಭೆಯ ದಿವ್ಯತ್ವ ದರಿವ ತಂದೆ ತವ ಪ್ರಭೆಯ ದಿವ್ಯತ್ವ ದರಿವ ತಂದೆ. ಸ್ಥವಿರಾಯ ಸ್ಥೂಲಾಯ ಸ್ತವಪ್ರಿಯಾಯ ದೇವದೇವಾಯ ದಯಾಸಾರಾಯ ದುರಾದರ್ಶಾಯ ದರ್ಪಣಶೋಭಿತಾಯ ದೀರ್ಘವೃತ್ತಾಯ ದೃಢವ್ರತಾಯ ದುರ್ಗಮಾಯ ದುರಂಧರಾಯ ನಿರಾಧಾರಾಯ ನಿಷ್ಕಳಂಕಾಯ ನಿರಹಂಕಾರಾಯ ನಿರುಪದ್ರವಾಯ ಮುಂತಾದ ಸುಂದರದ ಸಾಸಿರದ ನಾಮದಿಂ ಪೂಜೆಗೊಂಬುವನೇ. ನಿರುಪದ್ರವಾಯ ಮುಂತಾದ ಸುಂದರದ ಸಾಸಿರದ ನಾಮದಿಂ ಪೂಜೆಗೊಂಬುವನೇ. ಭಾಸುರನೆ ಶ್ರೀಕರನೆ ಶುಭಕರನೆ ಪಾರ್ವತೀ ನಂದನನೆ ಶಿತಿಕಂಠನಾತ್ಮಜನೆ ವಿಘ್ನೇಶ ಸಹಭವನೆ ಶರಣು ಶರಣೆಂಬವು ಶರಣು ಶರಣೆಂಬವು ಶರಣು ಶರಣು ಶರಣೆಂಬೆವು. ಸುಮನಸರ ಅಧ್ಯಕ್ಷ ಲೋಕ ಲೋಕಾಧ್ಯಕ್ಷ ಕಾಲ ಕಾಲಾಧ್ಯಕ್ಷ ವಿಮಲಾಕ್ಷ ಅಮಲಾಕ್ಷ ಸಾತ್ವಿಕ ಜನರ ಪಕ್ಷ ದುಷ್ಟ ಜನ ಶಿಕ್ಷಾ ಭುವಿ ಜನ ಬಕುತಿಯಲ್ಲಿ ನಿನ್ನನ್ನೇ ನಂಬಿಹರು ಶರಣಾಗಿ ಬಂದಿಹರು ಋಣವ ಕಳೆಯೆಂಬರು ದೇಹ ಮನಸ್ಸಿನ ಸೌಖ್ಯ ನೀಡೆಂಬರು ಲೋಕೈಕನಾಥನೇ ಲೋಕಕ್ಕೆ ಶಾಂತಿಯನ್ನು ತಾರೆಂಬರು ಲೋಕೈಕನಾಥನೇ ಲೋಕಕ್ಕೆ ಶಾಂತಿಯನ್ನು ತಾರೆಂಬರು ಲೋಕ ಚೂಡಾಮಣಿಯ ಲೋಕರಕ್ಷಣೆ ಕಾರ್ಯ ನಿನದೆಂಬರು ಲೋಕ ಚೂಡಾಮಣಿಯ ಲೋಕರಕ್ಷಣೆ ಕಾರ್ಯ ನಿನದೆಂಬರು ಪೂರ್ಣಾನಂದನೆ ಪಾಪಹರ ತಾಪಹರ ಭೀತಿಹರ ಭವಹರನೆ ಲೋಕಪ್ರಿಯನೇ ಕ್ಲಮಹರನೆ ಚಿನ್ಮಯನೆ ಕುಶಲನೆ ಖೇಚರನೆ ಖೇಟಧರನೆ ಜಂಭಾರಿ ವಂದ್ಯನೆ ಜಗದಾನಂದನೆ ದಂಡಶೂಕೇಶ್ವರನೆ ಶರಣಾಗಿ ನಮಿಸುಯೋ ಹರಸು ಹರಸೆಮ್ಮನು ಮಮತೆಯಲ್ಲಿ ನೋಡೆಂಬನು ದಂಡಶೂಕೇಶ್ವರನೇ ಶರಣಾಗಿ ನಮಿಸುವೆವು ಹರಸು ಹರಸೆಮ್ಮನು ಮಮತೆಯಲ್ಲಿ ನೋಡೆಮ್ಮನು ಮಮತೆಯಲ್ಲಿ ನೋಡೆಮ್ಮನು. ಘಾಟಿಯಲ್ಲಿ ಅಧಿದೈವ ಕುಕ್ಕೆಯಲ್ಲಿ ಅತಿ ಪೂಜ್ಯ ಪಳನಿಯಲ್ಲಿ ನೆಲೆ ನಿಂತು ಪೂಜೆಗೊಂಬುವನೇ ಬಟುಗುಹೆಯ ಬಳಿಯಲ್ಲಿ ಜಗದೆತ್ತರಕ್ಕೆ ನಿಂತು ಮಂದಹಾಸದಿ ಜನರ ಹರಸುತಿಹನೇ ಬಟುಗುಹೆಯ ಬಳಿಯಲ್ಲಿ ಜಗದೆತ್ತರಕ್ಕೆ ನಿಂತು ಮಂದಹಾಸದಿ ಜನರ ಹರಸುತಿಹನೇ ಕರುಣಾಮೃತ ಪೂರ್ಣ ದೃಷ್ಟಿಯಲ್ಲಿ ನೋಡುತ್ತಾ ದುರಿತಗಳ ಹರಿಸುತ್ತಾ ತವ ಪದದಲಾಶ್ರಯವ ನೀಡುತ್ತ ಕಾಪಾಡಿ ಪೊರೆಯೋ ಕರುಣಾಕರ. ಕರುಣಾಮೃತದ ಪೂರ್ಣ ದೃಷ್ಟಿಯಲ್ಲಿ ನೋಡುತ್ತಾ ದುರಿತಗಳ ಹರಿಸುತ್ತಾ ತವ ಪದದಲಾಶ್ರಯವ ನೀಡುತ್ತ ಕಾಪಾಡಿ ಪೊರೆಯೋ ಕಾಪಾಡಿ ಪೊರೆಯೋ ಕರುಣಾಕರ ಕರುಣಾಕರ ದೀನ ಜನವತ್ಸಲ ಉಮಾ ಮಹೇಶ್ವರ ಬಾಲ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ. ದೀನ ಜನವತ್ಸಲ ಉಮಾ ಮಹೇಶ್ವರ ಬಾಲ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ ಸುಬ್ರಹ್ಮಣ್ಯೇಶ್ವರ ಸುಬ್ರಹ್ಮಣ್ಯೇಶ್ವರ ಸುಬ್ರಹ್ಮಣ್ಯೇಶ್ವರ.